ಶಿರಗುಪ್ಪಿ ಗ್ರಾಮಸ್ಥರಿಂದ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳ ಪ್ರಥಮ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ನಮನಾಂಜಲಿ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಲ್ಲಿ ನಿನ್ನೆ ಸಂಜೆ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರದ ಪೂಜೆ ನೆರವೇರಿಸಿ ದೀಪ ಬೆಳಗುವ ಮೂಲಕ ನಮನಾಂಜಲಿ ಸಲ್ಲಿಸಲಾಯಿತು. ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿದ್ದ ವಿಜಯಪುರ ಜ್ಞಾನಯೋಗಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳು ತಮ್ಮ ಸದ್ಭಕ್ತರನ್ನು ಅಗಲಿ ನಿನ್ನೆಗೆ ಒಂದು ವರ್ಷವಾಗಿದ್ದು, ರಾಜ್ಯದಾದ್ಯಂತ ಶ್ರೀಗಳಿಗೆ ನಿನ್ನೆ ಭಕ್ತಿಪೂರ್ವಕ ನಮನಾಂಜಲಿ ಸಲ್ಲಿಸಲಾಯಿತು. ಅದೇ ರೀತಿಯಾಗಿ ಶಿರಗುಪ್ಪಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಲ್ಲಿ ಶಿರಗುಪ್ಪಿ ಗ್ರಾಮಸ್ಥರು ಮತ್ತು ಸಮಸ್ತ ಶಿರಗುಪ್ಪಿ ಗ್ರಾಮದ ಲಿಂಗಾಯತ್ ಸಮಾಜ ಬಾಂಧವರು ಸೇರಿ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರದ ಪೂಜೆ ನೆರವೇರಿಸಿ ದೀಪ ಬೆಳಗಿಸಿ ಶ್ರೀಗಳಿಗೆ ನಮನಾಂಜಲಿ ಸಲ್ಲಿಸಿದರು. ಈ ಸಮಯದಲ್ಲಿ ಗ್ರಾಮದ ಅನೇಕ ಹಿರಿಯ ಮುಖಂಡರು, ಗಣ್ಯರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು.
ಪ್ರಣವಾಕಾರದ ಗುಣಮೂರು ಮುಟ್ಟದೆ ಗಣನೆಗೆ ತೀರ್ಥಾರ್ಥವೆನೆ ತೋರುವ ಅನುಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿಯನೇ ಶಿವಶಂಭೋಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪಾರಂ ಜ್ಯೋತಿ ಬೆಳಗುತ್ತಿದೆ. ಒಂದ್ಸರ್ತಿ ಜೋರಾಗಿರ್ತಕ್ಕಂಥ ಚಪ್ಪಾಳೆ ಮುಖಾಂತರವಾಗಿ ಈ ಒಂದು ಎಲ್ಲ ಸದ್ಭಕ್ತರು, ಹಿರಿಯರು, ಬಾಲಕಿಯರು ಸ್ಪಂದನಾ ಸುಲ್ಪುಡೆ ಮತ್ತು ಮೇಘಾ ಪಾಟೀಲ್ ಈ ವೇದಿಕೆ ಕಡೆ ಬಂದು ಈ ಒಂದು ಸಂದರ್ಭ ಸುಸಂಧಿಯ ಇಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಮ್ಮುಖದಿಂದ ಏಕಚಿತ್ತದಿಂದ ಧ್ಯಾನಾಸಕ್ತನಾಗುವಂಥ ಒಂದು ರೀತಿಯಲ್ಲಿ ಈ ಒಂದು ದಿವ್ಯ ಜ್ಯೋತಿಯನ್ನ ಬೆಳಗಿಸಬೇಕು. ಜ್ಯೋತಿ ಬೆಳಗುತ್ತಿದೆ, ವಿಮಲ ಪಾರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಂಗಳಿಂದ ತತ್ತ ಮೀರಿದ ಸ್ವಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪಾರಂ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮನಾಳವೆಂದೆಂಬ ಕಂಬದ ಮೇಲೆ ಸುವಿವೇಕ ಹೃದಯ ಪಣತೆಯಳು ಸವಿಯದ ಸದ್ಭಕ್ತಿ ರಸತೈಲ ತೀವಿದ ಪ್ರವಿಮಳ ಕಳೆಯೆಂಬ ಒತ್ತಿ ಹಿಡಿದ ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪಾರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದಿರುಳಿತ ಮತಬುದ್ಧಿ ಎಂಬ ಕತ್ತಲೆಯಳು ಮತಗೆ ಸ್ವಾಮಿಗಳ ಈ ಒಂದು ಪುಣ್ಯ ಸ್ಮರಣೆಯ ಸಮಾರಂಭದಲ್ಲಿ ತಾವೆಲ್ಲ.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.